Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ಲತ್ತೀನಿ ರೀ. ನಾನು ಇವತ್ತಿನ ವ್ಲಾಗ್ದಾಗ ನಾನು ನಿಮಗೆ ಗೋಧಿ ಹಿಟ್ಟು ಮತ್ತು ಮೆಂತ್ಯ ಸೊಪ್ಪು ಸೇರಿಸ್ಕೊಂಡು ಒಂದು ರೆಸಿಪಿ ತೋರಿಸ್ಲತ್ತೀನಿ ರೀ. ಇದು ನಿಮ್ಮ ಮನೆಯವ್ರ ಲಂಚ್ ಬಾಕ್ಸ್ಗೆ ಮತ್ತು ನಿಮ್ಮ ಮಕ್ಕಳ ಲಂಚ್ ಬಾಕ್ಸ್ಗೆ ಮುಂಜಾನೆ ಟೈಮ್ ಇಲ್ದಾಗ ಈಸಿಯಾಗಿ ಮಾಡ್ಕೊಬೋದು ನೋಡ್ರಿ, ಒಂದು 10 ಮಿನಿಟ್ಸ್ನಾಗ. ಆ್ಯಂಡ್ ಕೆಲವೊಬ್ರು ಮನೇಲಿ ಮಕ್ಕಳು ಸೊಪ್ಪದು ಏನೋ ತಿನ್ನಲ್ರಿ. ಸೊಪ್ಪಿಂದ ಏನೇ ರೆಸಿಪಿ ಮಾಡಿದ್ರು, ಪಲ್ಯ ಅದು ಮಾಡಿದ್ರು ತಿನ್ನಲ್ರಿ. ಆ ಟೈಮ್ನಾಗ ಈ ಥರ ಏನಾದರೂ ಮಾಡಿಕೊಟ್ರು ತಿಂತಾರೆ ನೋಡಿರಿ. ಈ ರೆಸಿಪಿ ಮಾಡ್ಲಿಕ್ಕೆ ಅಷ್ಟೊಂದೇನು ಟೈಮ್ ಹತ್ತಲ್ರಿ, ಒಂದು 10 ನಿಮಿಷನಲ್ಲಿ ಮಾಡ್ಕೊಬೋದು ರೀ ಈಸಿಯಾಗಿ. ಬರ್ರಿ, ಹೇಗೆ ಮಾಡೋದು ಅಂತ ನೋಡ್ರಿ ವೀಕ್ಷಕರೇ. ಒಂದು ಕಡಾಯಿ ತೊಗೊಂಡಿನಿ ನೋಡ್ರಿ. ಕಡಾಯಿಗೆ ನಾನು ಒಂದು ದೊಡ್ಡದು ಬಟ್ಟಲಾಗೋಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ ನೋಡ್ರಿ. ಒಂದು ಬಟ್ಟಲು ಗೋಧಿ ಹಿಟ್ಟು ಹಾಕೊಂಡೀನಿ ನೋಡಿರಿ. ಆಮೇಲೆ ಒಂದು ಬಟ್ಲಿಗೆ ಒಂದು ಸ್ವಲ್ಪ ಕಡಿಮೆ ಅದ ನೋಡಿರಿ, ಒಂದು ಮುಕ್ಕಾಲು ಕಪ್ ಆಗೋಷ್ಟು ಕಡಲೆ ಹಿಟ್ಟು ಸೇರಿಸ್ಕೊಲತ್ತೀನಿ ನೋಡಿ. ಕೆಲವೊಬ್ಬರು ಓನ್ಲಿ ಗೋಧಿ ಹಿಟ್ಟು ಯೂಸ್ ಮಾಡ್ಕೊಂಡು ಮಾಡ್ತಾರೆ ರೀ. ನಾನು ಕಡಲೆ ಹಿಟ್ಟನ್ನು ಹಾಕೊಂಡು ತೋರಿಸ್ಲತ್ತೀನಿ ನೋಡಿ ಫ್ರೆಂಡ್ಸ್. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಡ್ರಿ. ಇದಷ್ಟು ಒಂದು ನಿಮಿಷ ಸರಿಯಾಗಿ ಮಿಕ್ಸ್ ಮಾಡಿಕೊಡ್ರಿ, ಎಲ್ಲನೂ ಮಿಕ್ಸ್ ಆಗೋ ರೀತಿ. ಭಾಳ ಸರಿಯಾಗದ ನೋಡ್ರಿ ಈ ರೆಸಿಪಿ, ಭಾಳ ಈಸಿದಾಗ ಮಾಡ್ಕೊಬೋದು ರೀ. ಮಕ್ಕಳಿಗಂತೂ ತಿನ್ನಕ್ಕೆ ಭಾಳ ಚಲೋ ಅದ ನೋಡಿ. ಆಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ ನೋಡ್ರಿ. ಅದ್ರಾಗ ಒಂದು 7-8 ಹಸಿಮೆಣ್ಸಿನ್ಕಾಯಿ ಹಾಕೊಲತ್ತೀನಿ ನೋಡಿ. ನೀವು ಖಾರ ಜಾಸ್ತಿ ಯೂಸ್ ಮಾಡ್ತಿದ್ರೆ ಜಾಸ್ತಿ ಮೆಣ್ಸಿನ್ಕಾಯಿ ಹಾಕೊಡ್ರಿ. ನಮ್ಮ ಮನೇಲಿ ತಿನ್ನಲ್ರಿ, ಅದಕ್ಕೆ ಒಂದು ಕಡಿಮೆ ತೊಗೊಂಡಿನಿ. ಆಮೇಲೆ ಕರಿಬೇವು ತೊಗೊಂಡಿನಿ ನೋಡಿ ಸ್ವಲ್ಪ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೊಟ್ಟು ಇಟ್ಕೊಂಡೀನಿ ರೀ ನಾನು. ಓನ್ಲಿ ನೀವು ಅಲ್ಲನೂ ಯೂಸ್ ಮಾಡ್ಬೋದು. ಆಮೇಲೆ ಜೀರಿಗೆ ತೊಗೊಂಡಿನಿ ನೋಡಿರಿ. ಜೀರಿಗೆ ಹಾಕೋದ್ರಲಿಂದ ಫ್ಲೇವರ್ ಚಲೋ ಬರ್ತದೆ ಪರೋಟದು. ಕೆಲವೊಬ್ರಿಗೆ ಜೀರಿಗೆ ಅದು ಇಷ್ಟ ಆಗಲ್ಲ ರೀ, ಅಂಥವ್ರು ಸ್ಕಿಪ್ ಮಾಡ್ಕೋಬೋದು ಅದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇವಾಗಷ್ಟು ಹಾಕೊಂಡು ಮಿಕ್ಸಿ ಮಾಡ್ಕೊಳತ್ತೀನಿ ನೋಡಿ ನಾನು. ಅದ್ರಲ್ಲಿ ನೀರದು ಏನು ಸೇರಿಸ್ಕೊಳ್ತಿಲ್ಲ ರೀ ನಾನು, ಹಾಗೆ ಮಿಕ್ಸರ್ ಮಾಡ್ಕೊಳತ್ತೀನಿ. ಇವಾಗ ಇದು ಹಿಟ್ಟು ಕಲಸ್ಕೊಂಬರ್ ಬರ್ರಿ. ಒಂದು ಸಣ್ಣದು ಕಟ್ ಆಗೋಷ್ಟು ನಾನು ಮೆಂತ್ಯ ಸೊಪ್ಪು ತೊಗೊಂಡೀನಿ ನೋಡಿ. ಅದು ಸರಿಯಾಗಿ ತೊಳೆದು ಇಟ್ಕೊಂಡಿನಿ ನೋಡ್ರಿ. ಬಾರೀಕ್ ಕಟ್ ಮಾಡ್ಕೋಬೇಕು. ಕೆಲವರು ಮಿಕ್ಸರ್ನಾಗ ಮಾಡಿ ಹಾಕ್ತಾರೆ ರೀ ಮೆಂತ್ಯ ಸೊಪ್ಪು, ಅದು ಕಹಿ ಕಹಿ ಆಯ್ತದ. ಅದಕ್ಕೆ ನಾನು ಬಾರೀಕ್ ಕಟ್ ಮಾಡ್ಕೊಂಡೆ ಹಾಕೊಲತ್ತೀನಿ ನೋಡಿ. ಮತ್ತು ಕೊತ್ತಂಬರಿ ಸೊಪ್ಪು ಕಡ್ದು ಕಟ್ ಮಾಡ್ಕೊಂಡು ತೊಳ್ಕೊಂಡು ಇಟ್ಕೊಂಡಿನಿ ನೋಡಿರಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿನಿ. ಆಮೇಲೆ ಪೇಸ್ಟ್ ಮಾಡಿ ಇಟ್ಕೊಂಡಿನಿ ನೋಡಿರಿ. ಅಲ್ಲ ಬೆಳ್ಳುಳ್ಳಿ ಮತ್ತು ಜೀರಿಗೆ ಅದೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿನಿ ನೋಡಿರಿ. ಮೆಣಸಿನ್ಕಾಯಿ ಅದೆಲ್ಲ ಅದಷ್ಟು ಹಾಕೋಬೇಕ್ರಿ. ಹಾಕೊಂಡು ಕೈಯಿಂದನೇ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಿಂದನೇ. ಒಂದೆರಡು ನಿಮಿಷ ಹೀಗೆ ಕೈಯಿಂದನೇ ಮಿಕ್ಸ್ ಮಾಡ್ಕೋರಿ.
ಯಾಕಂದ್ರೆ ಅದು ಒಮ್ಮೆಲೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ್ರಲಿಂದ ಮೆಂತ್ಯ ಸೊಪ್ಪು ಅದೆಲ್ಲ ಕರೆಕ್ಟ್ ಮಿಕ್ಸ್ ಆಗಲ್ಲ ರೀ. ಅದಕ್ಕೆ ಒಂದು 2 ನಿಮಿಷ ಹೀಗೆ ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಫುಲ್ ಅವೆಲ್ಲ ಮಿಕ್ಸ್ ಆಗೋವರೆಗೂ ಮಾಡ್ಕೋಬೇಕು ನೋಡಿರಿ. ಆಮೇಲೆ ಅರಿಶಿಣ ಹಾಕೊಲತ್ತೀನಿ ನೋಡಿರಿ. ಇದು ಆಪ್ಷನಲ್ ರೀ, ಬೇಕಾದರೆ ಯೂಸ್ ಮಾಡಿಕೊಡ್ರಿ, ಇಲ್ಲ ಅಂದರೆ ಇಲ್ಲ. ಪರೋಟ ಕಲರ್ ಸರಿಯಾಗಿ ಬರ್ಬೇಕಂತ ನಾ ಹಾಕೊಲತ್ತೀನಿ ರೀ ಅರಿಶಿಣ. ಅರಿಶಿಣ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ ಚಲೋ. ಆಮೇಲೆ ನೀರು ಹಾಕೊಲತ್ತೀನಿ ನೋಡಿರಿ. ನೀರು ಒಮ್ಮೆಲೆ ಹಾಕಿ ಕಲಿಸ್ಕೊಬೇಡ್ರಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ. ಒಮ್ಮೆಗೆ ಹಾಕೊಳ್ಳೋದ್ರಿಂದ ಗಟ್ಟಿನೂ ಆಗ್ಬೋದು ಮತ್ತು ತೆಳನೂ ಆಗ್ಬೋದು ರೀ, ಗೊತ್ತಾಗಲ್ಲ. ಅದಕ್ಕೆ ಕರೆಕ್ಟ್ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇವಾಗ ಕಲಿಸ್ಕೊಳ್ಳೋದಾಗ್ಯದ ನೋಡಿ. ಈ ಹದದಾಗ ಬರ್ಬೇಕು ರೀ ಹಿಟ್ಟು. ಅಷ್ಟೊಂದು ಗಟ್ಟಿನೂ ಬರಬಾರ್ದು, ಅಷ್ಟೊಂದು ತೆಳನೂ ಬರಬಾರ್ದು. ಇದೇ ಹದದಾಗ ಬರಬೇಕು, ಪರೋಟ ಚಲೋ ಆಗ್ತಾವೆ ರೀ. ಇದು 5 ನಿಮಿಷ ನೆನೆಲಕ್ಕೆ ಇಟ್ಟಿನಿ ನೋಡಿರಿ. ಇವಾಗ ನೆಂದದ ನೋಡಿ. ಇವಾಗ 5 ನಿಮಿಷ ಆದಮೇಲೆ ತೆಗೆದು ತೋರ್ಸತ್ತೀನಿ ನೋಡಿರಿ, ನೆಂದದ ನೋಡಿರಿ. ಇವಾಗ ಇದಕ್ಕೆ ಕೈಗೆ ಎಣ್ಣೆ ಹಚ್ಕೊಂಡು ಉಂಡೆ ಮಾಡ್ಕೊಲತ್ತೀನಿ ರೀ ನಾನು. ಎಣ್ಣೆ ಯಾಕೆ ಹಚ್ಕೊಲತ್ತೀನಿ ಅಂದ್ರೆ ಕೈಗೆ ಅಂಟ್ಕೊಬಾರ್ದು ಅಂತ ಹಚ್ಕೋಬೇಕು ರೀ ಎಣ್ಣೆ. ಇದೇ ಶೇಪ್ನಾಗ ಉಂಡೆ ಮಾಡ್ಕೋಬೇಕು ನೋಡಿರಿ ಅಷ್ಟು. ಇವಾಗ ಅಷ್ಟು ಉಂಡೆ ಮಾಡ್ಕೊಳ್ಳೋದಾಗ್ಯದ ನೋಡಿರಿ. ಇಷ್ಟು ಉಂಡೆ ಮಾಡ್ಕೊಂಡಿನಿ ನೋಡಿ. ಇವಾಗ ಇದು ಸೈಡಿಗೆ ಇಟ್ಕೋತೀನಿ. ಇವಾಗ ಪರೋಟ ಮಾಡಿ ತೋರಿಸ್ತೀನಿ ನೋಡಿರಿ ಒಂದು ಒಂದು ನಾನು. ಹಿಟ್ಟು ಹಾಕೋಬೇಕ್ರಿ ಸ್ವಲ್ಪ ಗೋಧಿ ಹಿಟ್ಟು ಬುಡ್ದಾಗ. ಗೋಧಿ ಹಿಟ್ಟು ಹಾಕೊಳ್ಳೋದ್ರಿಂದ ಅದು ಏನಂತಾರೆ ಮೆತ್ಕೊಳ್ಳಲ್ರಿ ಕೆಳಗೆ. ಹಂಚನ್ನು ಇಟ್ಕೊಂಡಿನಿ ನೋಡ್ರಿ ಕಾಯಾಕ. ಇವಾಗ ಒಂದು ಲಾಟನ್ಗಿ ತಗೊಂಡು ಅದು ಲಾಟಿಸ್ಕೋಬೇಕ್ರಿ ಚಲೋ. ನಿಮ್ಗೆ ಯಾವ ಥರ ಬೇಕು ಆ ಥರ ಲಾಟಿಸ್ಕೊರಿ. ಅಂದ್ರೆ ಕೆಲವೊಬ್ರು ದಪ್ಪ ಇಷ್ಟಪಡ್ತಾರೆ ರೀ, ಕೆಲವೊಬ್ರು ತೆಳು ಇಷ್ಟಪಡ್ತಾರೆ. ನಾ ಅಷ್ಟೊಂದೇನು ದಪ್ಪನೂ ಮಾಡಲ್ಲ, ಅಷ್ಟೊಂದೇನು ತೆಳನೂ ಮಾಡಲ್ಲ ರೀ. ಅಷ್ಟೇ ಮೀಡಿಯಮ್ ಸೈಜ್ನಾಗ ಮಾಡ್ಕೋತೀನಿ ನೋಡಿ. ಲಾಟಿಸ್ಕೋಬೇಕ್ರಿ ಇನ್ನೂ ಸ್ವಲ್ಪ ಹಾಗೆ. ಸ್ನ್ಯಾಕ್ ಥರ ಒಂದು ರೀತಿ ಸ್ನ್ಯಾಕ್ ಅಪ್ಲೆ ಭಾಳ ಚಲೋ ಇರ್ತದೆ ನೋಡಿರಿ. ಈವ್ನಿಂಗ್ ಟೈಮ್ ತಿನ್ನೋಕು ಒಣದೇನು ತಿನ್ಬೋದು ರೀ, ಚಟ್ನಿ ಜೊತೆ ಮಾಡ್ಕೊಂಡು ತಿನ್ಬೋದು, ಇಲ್ಲ ಏನಾದರೂ ಸಾಂಬಾರು ಜೊತೆನೂ ತಿನ್ಬೋದು ರೀ. ಇವಾಗ ಹಾಕಿ ತೋರಿಸ್ಲತ್ತೀನಿ ನೋಡಿರಿ, ಆಗ್ಯದ. ಹಂಚ ಮೇಲೆ ಹಾಕಿ ತೋರಿಸ್ಲತ್ತೀನಿ ನೋಡಿ. ನೋಡ್ಬೋದು ರೀ ನೀವು. ಇವಾಗ ಎಣ್ಣೆ ಹಚ್ಕೊಲತ್ತೀನಿ ನೋಡಿ. ಹಿಂದೆ ಮತ್ತು ಮುಂದೆ ಎಲ್ಲ ಎಣ್ಣೆ ಹಚ್ಕೋಬೇಕ್ರಿ.
ಎಣ್ಣೆ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿರಿ ವೀಕ್ಷಕರೇ, ಯಾಕಂದರೆ ಅದು ಹಿಟ್ಟು ಹಚ್ಕೊಂಡಿನಲ್ರಿ ಹಿಂದೆ, ಅದು ಕವರ್ ಆಯ್ತದ್ರಿ. ಐತೆ ಎಣ್ಣೆ ಯೂಸ್ ಮಾಡೋದ್ರಿಂದ ಪರೋಟ ಚಲೋ ಐತವ್ರಿ, ಟೇಸ್ಟಿಯಾಗಿ ಬರ್ತಾವ. ಇವಾಗ ನೋಡ್ರಿ ಹೇಗೆ ಬಂದದಂತ. ಇವಾಗ ಇದು ಒಂದು ಚಮಚೆ ತೊಗೊಂಡು ಸರಿಯಾಗಿ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಎಲ್ಲ ಪುಷ್ ಮಾಡಿ ಮಾಡಿ ನೋಡ್ಬೇಕ್ರಿ. ಎಲ್ಲಾದರೂ ಹಸಿ ಇದ್ರೆ ಅದು ಸುಟ್ಕೋಬೇಕು ನೋಡಿ. ತೆಗೆದು ತೋರ್ಸತ್ತೀನಿ ನೋಡ್ರಿ. ಇವಾಗ ತೆಗೆದು ಹಾಕೊಲತ್ತೀನಿ ಒಂದು ಕಡೆ ಸೈಡಿಗೆ. ನೋಡ್ರಿ ಎಷ್ಟು ಮೆತ್ತಗೆ ಬಂದಾವಂತ. ಇವಾಗ ಅಷ್ಟು ಹೀಗೆ ಮಾಡಿ ತೋರಿಸ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್ ನಾನು. ಅಷ್ಟು ಹೀಗೆ ಮಾಡ್ಕೋಬೇಕ್ರಿ. ಸಾರಿ ಮೆಂತ್ಯ ಸೊಪ್ಪು ತರ್ತೀವಿ ರೀ, ಮೆಂತ್ಯ ಪಲ್ಯ ಮಾಡ್ಬೇಕಂತ ತರ್ತೀವಿ ರೀ. ಮಾಡೋಕೆ ಟೈಮ್ ಇರಲ್ಲ. ಅದು ಅಲ್ಲದೆ ಅದ್ರ ಜೊತೆ ರೊಟ್ಟಿ ಚಪಾತಿ ಏನಾದರೂ ಮಾಡ್ಬೇಕು. ಮುಂಜಾನೆಲ್ಲ ಮಕ್ಕಳು ಮನೆಯವರು ಡ್ಯೂಟಿಗೆ ಹೋಗ್ತಾರೆ ರೀ. ಆ ಟೈಮಿನಾಗ ಟೈಮ್ ಇರಲ್ಲ ರೀ ಅಷ್ಟೆಲ್ಲ ಮಾಡ್ಕೋತ ಕೂಡ್ಲಕ್ಕ. ಅಂಥ ಟೈಮಿನಲ್ಲಿ ಲಂಚ್ ಬಾಕ್ಸಿಗೆ ಇದು ಮಾಡಿ ಕಟ್ಬೇಕು ರೀ, ಚಲೋ ಇರ್ತದೆ ರೀ. ಇದ್ರ ಜೊತೆ ನೀವು ಕಾಯಿ ಚಟ್ನಿ, ಶೇಂಗಾ ಚಟ್ನಿ ಏನಾದರೂ ಮಾಡ್ಕೊಳ್ರಿ, ಕಾಂಬಿನೇಷನ್ ಚಲೋ ಇರ್ತದೆ ರೀ ಫ್ರೆಂಡ್ಸ್. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೂ ಒಳ್ಳೇದು ರೀ. ಕೆಲವೊಬ್ಬರು ಮೆಂತ್ಯ ಸೊಪ್ಪು ಇಷ್ಟಪಟ್ಟು ಉಣ್ಣಲ್ರಿ, ಅಂಥವ್ರಿಗೆ ಈ ಥರ ಸ್ನ್ಯಾಕ್ ಥರ ಮಾಡಿಕೊಟ್ರು ತಿಂತಾರೆ ರೀ. ನಮ್ಮ ಮನೇಲೂ ಮೆಂತ್ಯ ಸೊಪ್ಪು ಅಷ್ಟೊಂದು ಊಟ ಮಾಡಲ್ರಿ ನಮ್ಮ ಮಗಳು, ಅದಕ್ಕೆ ನಾನು ಹೀಗೆ ಮಾಡ್ತೀನಿ ರೀ ಯಾವಾಗಲೂ ತಂದು. ಇವಾಗ ಅಷ್ಟು ಒಂದಾದ್ಮೇಲೆ ಒಂದು ಹೀಗೆ ಮಾಡ್ಕೊಲತ್ತೀನಿ ನೋಡಿರಿ ನಾನು, ತೆಗೆದು ಇಟ್ಕೊಲತ್ತೀನಿ ನೋಡಿ. ಇವಾಗ ನೋಡಿರಿ ಅಷ್ಟು ಅದೇ ಶೇಪ್ನಾಗ ಬಂದಾವೆ ನೋಡಿರಿ ಫ್ರೆಂಡ್ಸ್, ನೋಡ್ಬೋದು ರೀ ನೀವು. ಜಾಸ್ತಿ ಹೊತ್ತಬಾರ್ದ್ರಿ ಇವು, ಹೊತ್ತಿದ್ರು ಟೇಸ್ಟಿಯಾಗಿ ಬರಲ್ರಿ, ಹೊತ್ತಬಾರ್ದ್ರಿ ಜಾಸ್ತಿ. ಅಷ್ಟು ಹೀಗೆ ಮಾಡ್ಕೊಂಡು ತೆಗೆದು ಇಟ್ಕೋಬೇಕು ನೋಡ್ರಿ. ಎಲ್ಲನೂ ಹೀಗೆ ಮಾಡ್ಕೊಲತ್ತೀನಿ ನೋಡ್ರಿ ನಾನು ಅಷ್ಟು. ಫ್ರೆಂಡ್ಸ್, ಇವತ್ತಿನ ನನ್ನ ಈ ಮೆಂತ್ಯ ಪರೋಟ ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಮಾಡೋ ಸಪೋರ್ಟಿಂದ ನನಗೆ ಇನ್ನಷ್ಟು ವೀಡಿಯೋ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ ರೀ, ಇನ್ನಷ್ಟು ವ್ಲಾಗ್ಸ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ ರೀ. ಮತ್ತು ಯಾವ್ಯಾವ ಥರ ರೆಸಿಪೀಸ್ ಬೇಕು ನಿಮ್ಗೆ ಕಮೆಂಟ್ನಲ್ಲಿ ತಿಳಿಸ್ರಿ, ಮಾಡೋಕ್ಕೆ ಟ್ರೈ ಮಾಡ್ತೀನಿ ರೀ ನಾನು ವೀಕ್ಷಕರೇ. ಇವಾಗ ಆಗ್ಯಾವ ನೋಡ್ರಿ ಅಷ್ಟು, ಕಡೆದಾಗಿ ಹಿಂಗೆ ಬಂದಾವ ನೋಡ್ರಿ ಅಷ್ಟು. ತೆಗೆದು ತೋರಿಸ್ಲತ್ತೀನಿ ನೋಡ್ರಿ, ಎಲ್ಲನೂ ತೆಕ್ಕೊಂಡು ಇಟ್ಕೊಂಡಿನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you.